ಜಟಾಜುಟ ನೀಲಕಂಠ ಪರಶಿವನೇ ಪಾಲಿಸೋ ಚಂದ್ರಮೌಳಿ ಹರ ನಿವಾಸ ಬಾಲ ಚಂದ್ರಶೇಖರ. ಜಟಾಜುಟ ನೀಲಕಂಠ ಪರಶಿವನೇ ಪಾಲಿಸೋ ಚಂದ್ರಮೌಳಿ ಹರ ನಿವಾಸ ಬಾಲ ಚಂದ್ರಶೇಖರ. ಉದಿಸಿ ಬಂದ ಕಾಲಕೂಟ ಭಕ್ತಿ ಶಿವ ಶಂಕರ, ಉದಿಸಿ ಬಂದ ಕಾಲಕೂಟ ಭಕ್ತಿ ಶಿವ ಶಂಕರ, ತ್ರಿನೇತ್ರಧಾರ ಶೂಲಧರ ಹರ ಹರ ಶಿವ ಶಂಕರ. ತ್ರಿನೇತ್ರಧಾರ ಶೂಲಧರ ಹರ ಹರ ಶಿವ ಶಂಕರ. ಜಟಾಜುಟ ನೀಲಕಂಠ ಪರಶಿವನೇ ಪಾಲಿಸೋ ಚಂದ್ರಮೌಳಿ ಹರ ನಿವಾಸ ಫಲ ಚಂದ್ರಶೇಖರ. ರಜತಾದ್ರಿ ಗಿರಿನಿವಾಸ ಪೂರ್ಣಚಂದ್ರ ಕಳಾರೂಪ, ರಜತಾದ್ರಿ ಗಿರಿನಿವಾಸ ಪೂರ್ಣಚಂದ್ರ ಕಳಾರೂಪ, ಯೋಗಧರ ಗೌರಿವರ ಹರ ಹರ ಶಿವಶಂಕರ. ವಿನೋದಧರ ಗೌರಿವರ ಹರ ಹರ ಶಿವಶಂಕರ. ಜಟಾಜುಟ ನೀಲಕಂಠ ಪರಶಿವನೇ ಪಾಲಿಸೋ ಚಂದ್ರಮೌಳಿ ಹರ ನಿವಾಸ ಬಾಲ ಚಂದ್ರಶೇಖರ, ಬಾಲ ಚಂದ್ರಶೇಖರ, ಬಾಲ ಚಂದ್ರಶೇಖರ. ಅವಿವೇಕಿಗೆ ಎಷ್ಟು ಬುದ್ಧಿ ಹೇಳಿದರೂ ಘೋರ ಕಲ್ಲಿನ ಮೇಲೆ ಮಳೆ ಸುರಿದಂತಾಯಿತು. ಶ್ರೀಮನ್ ಮಹಾವಿಷ್ಣುವು ಶ್ರೀರಾಮಚಂದ್ರನಾಗಿಯೂ, ಮಹಾಲಕ್ಷ್ಮಿಯು ಸೀತಾದೇವಿಯಾಗಿಯೂ, ಆದಿಶೇಷನೇ ಲಕ್ಷ್ಮಣನಾಗಿಯೂ, ಶಂಕು ಚಕ್ರಗಳು ಭರತ ಶತ್ರುಘ್ನರಾಗಿ ಜನಿಸಿರುವನು. ಆ ನೀಚ ರಾವಣನು ಸೀತಾಮಾತೆಯನ್ನು ಕದ್ದು ತರಲು ಹೊರಟನು. ಇದರಿಂದ ಇಡೀ ಲಂಕೆಯು ನಾಶವಾಗುವುದು. ಇರಲಿ, ನಾನು ಈಗಲೇ ವನ್ನಮೃಗಾಗಿ ಹೋಗುವನು. ರಾಮಚಂದ್ರ ನನಗೆ ಮೋಕ್ಷವನ್ನು ಕೊಡುವನು.
ಜಾನಕಿ, ಎತ್ತ ನೋಡೆ ಅತ್ತೆ ಲತೆಗಳು, ಎತ್ತ ನೋಡೆ ಅತ್ತೆ ಲತೆಗಳು, ಚಿತ್ತಕ್ಕೆ ಮುದವಿಬುದು, ಚಿತ್ತಕ್ಕೆ ಮುದವಿಬುದು, ಓ ನೋಡೆ, ಭೂಸುತೇಂದ್ರ ನೋಡೆ, ಇವನಾಳಿ ಮೆರೆಯುವ ಸೊಬಗಿದು, ಇವನಾಳಿ ಮೆರೆಯುವ ಸೊಬಗಿದು, ಇವನಾಳಿ ಮೆರೆಯುವ ಸೊಬಗ, ಇವನಾಳಿ ಮೆರೆಯುವ ಸೊಬಗ ಭೂಸುತೇಂದ್ರ ನೋಡೆ ನೋಡೆ ಸೀತಾ.
ಸ್ವಾಮಿ,
ಜಾನಕಿ, ಅಲ್ಲಿ ನೋಡು, ತುಂಬಿದ ಫಲಪುಷ್ಪಗಳಿಂದಲೂ, ಇಲ್ಲಿ ನೋಡು ತುಂಬ ತುಂಬ ಹರಿಯುವ ಸರೋವರಗಳು.
ಸ್ವಾಮಿ, ಆಹಾ,
ಆಹಾ, ಸಿಕಪಿಕ ನಾದದಿಂದ ಕೂಡಿದ ಈ ತಂಗಾಳಿಯೇ ಮನಸ್ಸಿನ ಎಲ್ಲಾ ಕ್ಲೇಶಗಳನ್ನು ತೊಳೆದು ಮನಸ್ಸಿಗೆ ನೆಮ್ಮದಿ ನೀಡುವ ಅಂದವಾದ ತಾಣವೇ ಪಂಚವಟಿ ಅಲ್ಲವೇ ಸೀತಾ?
ಹೌದು ಸ್ವಾಮಿ. ಅದು ನೋಡಿ, ಆ ಮಾಯಾಮೃಗವು ಎಷ್ಟು ಮನೋಹರವಾಗಿ ಕಾಣುತ್ತಿರುವುದು.
ಎಲ್ಲಿ ಸೀತಾ?
ಸ್ವಾಮಿ,
ಜಾನಕಿ,
ಆಲಿಸು ನೀನಾಗಲೇ ನಯನ ವನವೇ ರಾಜಮಾನನೆ, ಆಲಿಸು ನೀಲಾಗಲೇ ನಯನ ವನವೇ ರಾಜಮಾನನೆ, ಆಲಿಸು.
ಜಾನಕಿ, ಜಾನಕಿ,
ಕಾಂಚನ ಮೃಗವಿದ ನೀ ತಂದು ಕೊಟ್ಟರೆ, ಕಾಂಚನ ಮೃಗವಿದ ನೀ ತಂದು ಕೊಟ್ಟರೆ, ನಾನ್ ತೋಷದಿಂದಿರುವೆ ವನವೀರಾಜಮಾನನೆ, ನಾನ್ ತೋಷದಿಂದಿರುವೆ ವನವೀರಾಜಮಾನನೆ, ಆಲಿಸು.
ಜಾನಕಿ, ಜಾನಕಿ, ಜಾನಕಿ,
ಕಂಡುದ ಬಯಸುತ್ತ ಚಂಡಿ ಅಂದೆನ್ನದೆ, ಕಂಡುದ ಬಯಸುತ್ತ ಚಂಡಿ ಅಂತೆನ್ನದೆ, ತಂದು ಕೊಡಿರಿ ಮೃಗವಾ ವನವೀರಾಜಮಾನನೆ, ತಂದು ಕೊಡಿರಿ ಮೃಗವಾ ಮನವೇ ರಾಜಮಾನನೆ ಆಲಿಸು ನೀಲಾಬ್ಜನೆ ನಯನ ಮನವೇ ರಾಜಮಾನನೆ ಆಲಿಸು ಆಲಿಸು ಆಲಿಸು.
ಜಾನಕಿ, ಜಾನಕಿ, ಜಾನಕಿ,
ಸ್ವಾಮಿ, ಅದೋ ಆ ಮೃಗವನ್ನು ನೋಡಿದಿರಾ? ಹಬ್ಬಬ್ಬ, ಎಷ್ಟೊಂದು ಮನೋಹರವಾಗಿರುವುದಲ್ಲವೇ?
ನೋಡಿದನು
ಅದನ್ನು ತಂದುಕೊಟ್ಟರೆ ಅದರ ಜೊತೆ ಆಟವಾಡಿಕೊಂಡು ಕಾಲ ಕಳೆಯುತ್ತೇನೆ ಸ್ವಾಮಿ.
ಜಾನಕಿ. ಈ ವನ್ನಿನ ಬಣ್ಣದ ಮೃಗವನ್ನು ನೋಡು. ನಿಂತಲ್ಲಿ ನಿಲ್ಲದೆ ಕಂಡರು ಕಾಣದಂತೆ ಮಾಯವಾಗುವ ಈ ಮೃಗವನ್ನು ನೋಡಿದರೆ ಇದು ಮಾಯಾಮೃಗವೇ ಸರಿ. ಘೋರ ರಾಕ್ಷಸರಿಂದ ಕೂಡಿದ ಈ ಅರಣ್ಯದಲ್ಲಿ ಅದರ ಗೊಡವೆಗೆ ಹೋಗದೇ ಇರುವುದು ಉತ್ತಮ.
ಸ್ವಾಮಿ, ಅದನ್ನು ಕಂಡಾಕ್ಷಣದಿಂದ ನನ್ನ ಮನಸ್ಸೆಲ್ಲವೂ ಅದರ ಮೇಲೆ ಇರುವುದು.
ಬೇಡ ಸೀತಾ, ಬೇಡ ಸೀತಾ.
ದಯಮಾಡಿ ತಂದುಕೊಡಿ
ಮಾಯಾ ಮೃಗವ ನೀನಿದ, ಮಾಯಾ ಮೃಗವ ನೀನಿದ, ನೋಡಿ ಬಯಸುವುದೇ ಕೇಳಿದ, ಮಾಯಾ ಮೃಗವ ನೀನಿದ.
ಸ್ವಾಮಿ.
ಬೇಡ ಸೀತಾ, ಮಾಯಾ ಮೃಗ
ಸ್ವಾಮಿ,
ಬೇಡ ಸೀತಾ, ಮಾಯಾ ಮೃಗ ಬೇಡ ಸೀತಾ, ಅದು ಮಾಯಾ ಮೃಗ. ದಾನವ ಮಾಯೆ ಸೀತಾ ಜಾನಕಿ, ಬೇಡ ಸೀತಾ. ದಾನವ ಮಾಯೆ ಪ್ರೇಮ ಛಾಯೆ, ಬೇಡ ಸೀತಾ. ದಾನವ ಮಾಯೆ ಪ್ರೇಮ ಛಾಯೆ, ದಾನವ ಮಾಯೆ ಪ್ರೇಮ ಛಾಯೆ, ನಿಜವನೆರುಗುವೆ ತಿಳಿಯೈದ, ನಿಜವನು ಎರುಗುವೆ ತಿಳಿಯೈದ, ಮಾಯ ಮೃಗವನೀನಿದ, ನೋಡಿ ಬಯಸುವುದೇಕೆ ಇದ, ಮಾಯ ಮೃಗವನೀನಿದ. ಸಲ್ಲದ ಕಾರ್ಯವ ನಿಲ್ಲಿಸು ಪ್ರಿಯಳೇ.
ಸ್ವಾಮಿ,
ಬೇಡ ಸೀತಾ, ಸಲ್ಲದ ಕಾರ್ಯವ ನಿಲ್ಲಿಸು ಪ್ರಿಯೇ. ಮೋಹವು ತರವಲ್ಲ ಅಸುರರ ಮಾಯ ಏಳು, ಮೋಹವು ತರವಲ್ಲ ಅಸುರರ ಮಾಯ ಏಳು, ಮೋಹವು ತರವಲ್ಲ ಅಸುರರ ಮಾಯ ಏಳು, ಖಂಡಿತ ಕೆಡುಕಿದು ಸೀತಾ ಜಾನಕಿ, ಖಂಡಿತ ಕೆಡುಕಿದು ಜಡ ಜಾಗಂತಿಯ ಕೇಳು. ಬೇಡ ಸೀತಾ, ಖಂಡಿತ ಕೆಡುಕಿದು ಜಡ ಜಾಗಂತಿಯ ಕೇಳು, ಅಸುರರ ಮಾಯೆ ನಿಜ ತಿಳಿಯೇ, ಅಸುರರ ಮಾಯೆ ನಿಜ ತಿಳಿಯೇ, ಮಾಯಾ ಮೃಗವನೀನಿದ, ನೋಡಿ ಬಯಸುವುದೇಕೆ ಇದ, ಮಾಯಾ ಮೃಗವನೀನಿದ. ಬೇಡ ಸೀತಾ, ಇದು ಮಾಯಾಮೃಗ. ಈ ಕನಕಮಯವಾದ ದೇಹದಿಂದ ಕೂಡಿದ ಈ ಸಾರಂಗವನ್ನು ನಾನು ಎಲ್ಲಿಯೂ ನೋಡಿಲ್ಲ ಸೀತಾ. ಇದನ್ನು ಬಯಸುವುದು ಬೇಡ. ಇದನ್ನು ಬಯಸಿ ನೀನು ದುಃಖ ಪಡೋದಲ್ಲದೆ ನಮ್ಮನ್ನು ಸಂಕಟಕ್ಕೆ ಗುರಿ ಮಾಡಬೇಡ. ನನ್ನ ಮಾತನ್ನು ಕೇಳು ಸೀತಾ. ನಿನಗೆ ಬೇಕಿದ್ದರೆ ಆ ಚಂದ್ರನಲ್ಲಿರುವ ಹೇಮ ಸಾರಂಗವನ್ನು ತಂದು ಕೊಡುವೆ.
ಏನೆಂದಿರಿ ಸ್ವಾಮಿ? ಚಂದ್ರನಲ್ಲಿರುವ ಹೇಮ ಸಾರಂಗವೇ?
ಜಾನಕಿ,
ಇಲ್ಲಿಯೇ ಸಮೀಪದಲ್ಲಿರುವ ಈ ಮೃಗವನ್ನು ತಂದು ಕೊಡದ ನೀವು?
ಜಾನಕಿ, ಹಿಂದೆ ನಾವು ಶೂರ್ಪನಖಿಗೆ ಅಪಮಾನ ಮಾಡಿದ್ದೆವು. ದಾನವರು ನಮ್ಮನ್ನು ಈ ರೀತಿ ಸ್ಮರಿಸುತ್ತಿರಬಹುದು. ನನ್ನ ಮಾತನ್ನು ಕೇಳು. ಲಕ್ಷ್ಮಣ, ಆ ಮೃಗವನ್ನು ನೋಡು. ನಾನು ಎಷ್ಟೇ ಹೇಳಿದ್ರು ಜಾನಕಿ ಆ ಮೃಗವೇ ಬೇಕೆಂದು ಹಠ ಹಿಡಿದು ಕುಳಿತಿರ್ತಾರೆ.
ಅಮ್ಮ, ಇಲ್ಲಿ ಅನೇಕ ಜನ ರಾಕ್ಷಸರವರು. ಆ ಜಿಂಕೆಯನ್ನು ನೋಡಿದರೆ ಮಾಯಾಮೃಗದಂತೆ ತೋರುತ್ತಿತು. ದಯಮಾಡಿ ನೀವು ಅದನ್ನು ಬಯಸಬೇಡಿ ತಾಯಿ.
ಜಾನಕಿ, ಮಾಯಾಮೃಗ.
ಸ್ವಾಮಿ,
ಜಾನಕಿ,
ನನಗೇಕೋ ಅದು ಬಹಳ ಸುಂದರವಾದ ಮೃಗವೆಂದು ತೋರುತ್ತಿರುವುದು. ದಯಮಾಡಿ ತಂದುಕೊಡಿ.
ಬೇಡ ಸೀತಾ, ಬೇಡ ಸೀತಾ, ಅದನ್ನು ಬಯಸುವುದು ಬೇಡ.
ಇಲ್ಲ ಸ್ವಾಮಿ, ನೀವು ಅದನ್ನು ತಂದು ಕೊಡದಿದ್ದರೆ ಖಂಡಿತವಾಗಿಯೂ ನಾನು ಫಲಗಳನ್ನು ಮುಟ್ಟುವುದಿಲ್ಲ.
ಜಾನಕಿ, ಈ ಅಲ್ಪ ವಿಚಾರಕ್ಕೆ ಫಲಗಳನ್ನು ತ್ಯಜಿಸುವುದೇ ಬೇಡ ಸೀತಾ. ಲಕ್ಷ್ಮಣ ಸಹೋದರ ಲಕ್ಷ್ಮಣ, ನಾನು ಹೋಗಿ ಇದು ನಿಜವಾದ ಮೃಗವಾಗಿದ್ದರೆ ಇಡುತ್ತಿರ್ತೇನೆ, ಮಾಯಾ ಮೃಗವಾದರೆ ಬಲಿಕ್ಕೆ ಬರುವನು.
ಅಣ್ಣ
ಅಲ್ಲಿವರೆಗೂ ಸೀತೆಗೆ ಕಾವಲಾಗಿರು, ಎಚ್ಚರ.
ಅಣ್ಣ, ಈ ಅಲ್ಪ ಕಾರ್ಯಕ್ಕೆ ನೀವು ಹೋಗುವುದೇ? ಆಜ್ಞೆ ಆಗಲಿ, ನಾನೇ ಹೋಗಿ ಆ ಜಿಂಕೆಯನ್ನು ಹಿಡಿತರುವೆನು.
ಲಕ್ಷ್ಮಣ, ಪತ್ನಿಯ ಬಯಕೆಯನ್ನು ಈಡೇರಿಸುವುದು ಪತಿಯ ಕರ್ತವ್ಯ. ನಾನು ಹೋಗಿ ಅದು ನಿಜವಾದ ಮೃಗವಾಗಿದ್ದರೆ ಹಿಡಿದು ತರುತ್ತೇನೆ, ಮಾಯಾಮೃಗವಾಗಿದ್ದರೆ ಬಲಿಕ್ಕೆ ಬರ್ತೇನೆ. ಸೀತೆ ಓರ್ವಳನ್ನು ಬಿಟ್ಟು ಎಲ್ಲಿ ಕದಲಬಾರದು, ಎಚ್ಚರ.
ಹಾಗೆ ಆಗಲಿ ಅಣ್ಣ.
ಎಲ್ಲಿಗೆ ಹೋಗುವೆ ಕುಲ್ಲ ಮೃಗವೇ, ಎಲ್ಲಿಗೆ ಹೋಗುವೆ ಕುಲ್ಲ ಮೃಗವೇ, ಎಲ್ಲಿಗೆ ಹೋಗುವೆ ಕುಲ್ಲ ಮೃಗವೇ, ಅಲ್ಲೆಯ ನಿನ್ನಯ ಕೊಲ್ಲಡಗಿಸುವೆ, ಅಲ್ಲೆಯ ನಿನ್ನಯ ಕೊಲ್ಲಡಗಿಸುವೆ.
ಕಟ್ಟ ಮನೆ
ಆ ಸೀತಾ ಲಕ್ಷ್ಮಣ.
ಲಕ್ಷ್ಮಣ, ಸೀತಾ, ಲಕ್ಷ್ಮಣ, ಸೀತಾ.
ಲಕ್ಷ್ಮಣ, ಲಕ್ಷ್ಮಣ, ಕೇಳಿದೆಯಾ? ಕೇಳಿದೆಯಾ ಧ್ವನಿಯನ್ನು? ನನ್ನ ಸ್ವಾಮಿಯ ಧ್ವನಿಯಂತೆ ಭಾಸವಾಗುತ್ತಿದೆ. ಹೋಗು ಲಕ್ಷ್ಮಣ, ಹೋಗಿ ಅವರ ಕುಶಲವನ್ನು ನೋಡು.
ಧ್ವನಿಯೇನೋ ಕೇಳಿ ಬಂತು ತಾಯಿ, ಆದರೆ ಅದರಲ್ಲಿ ನನಗೆ ನಂಬಿಕೆ ಸಾಲದು. ನೀವು ಧೈರ್ಯದಿಂದಿರಿ.
ಇಲ್ಲ ಲಕ್ಷ್ಮಣ, ಇಲ್ಲ, ಇದು ನನ್ನ ಸ್ವಾಮಿಯ ಅರ್ಥ ಧ್ವನಿಯಲ್ಲದೆ ಅನ್ಯಥಾ ಅಲ್ಲ. ಅವರಿಗೇನೋ ಅಪಾಯ ಸಂಭವಿಸಿರಬಹುದು. ಹೋಗು ಲಕ್ಷ್ಮಣ, ಹೋಗಿ ಅವರ ಕ್ಷೇಮವನ್ನು ನೋಡು.
ಅಮ್ಮ, ನಿಮ್ಮ ಬಾಯಿಂದ ಇಂತಹ ಕಠೋರ ನುಡಿಗಳೇ. ಜಗದ್ದೊಡೆಯನಾದ ಶ್ರೀರಾಮಚಂದ್ರನಿಗೆ ಅಪಾಯವೆಂದರೇನು? ನೀವು ದಯಮಾಡಿ ಧೈರ್ಯದಿಂದಿರಿ ತಾಯಿ.
ಸಾಧ್ಯವಿಲ್ಲ ಲಕ್ಷ್ಮಣ, ಸಾಧ್ಯವಿಲ್ಲ. ಎಂತಹ ವೀರಾದಿ ವೀರನಾದರೂ, ಶೂರಾದಿ ಶೂರನಾದರು ರಾಕ್ಷಸರ ಮಾಯೆಗೆ ಸಿಲುಕಿದಾಗ ಇವೆಲ್ಲವೂ ಸಹಜವೇ ತಾನೆ. ಹೋಗು ಲಕ್ಷ್ಮಣ, ಜಾಗೃತಿಯಾಗಿ ಹೋಗಿ ನೋಡು.
ಸಾಧ್ಯವಿಲ್ಲ,
ಇದೇನು ಇದೇನು ಲಕ್ಷ್ಮಣ, ನಾನು ಇಷ್ಟೊಂದು ಪರಿಪರಿಯಾಗಿ ಬೇಡಿಕೊಂಡರು ಹೋಗಲಾರೆಯ, ಹೋಗಲಾರೆಯ?
ಹೋಗಲಾರೆ.
ಹಾ, ನನಗೀಗ ತಿಳಿಯಿತು, ನನಗೀಗ ತಿಳಿಯಿತು. ನೀನು ಇಂತಹ ಸಮಯವನ್ನೇ ಕಾದಿದ್ದೆ ಅಲ್ಲವೇ? ನೀನು ನನ್ನ ಸ್ವಾಮಿ ಇಲ್ಲದ ಸಮಯವನ್ನೇ ಕಾದಿದ್ದು ನನ್ನ ಮಾನ ಅಪಹಾರ ಮಾಡಲು ಯತ್ನಿಸಿದ್ದೆ ಅಲ್ಲವೇ?
ಹಾ ಶ್ರೀರಾಮಚಂದ್ರ, ಹುರಿಯೋಳ್ ಕಾಸಿದ ಸರಳಿನ ತೆರದಿ ಹುರಿಯಾಳ್ ಕಾಸಿದ ಸರಳಿನ ತೆರದಿ ಕರ್ಣಯುಗಳಂ ಹಿರಿಯುತ್ತಿರ್ಪ ಜನಕ ಜಯ ಕಠಿಣ ನುಡಿಗಳ ಕೇಳಿ, ಜನಕ ಜಯ ಕಠಿಣ ನುಡಿಗಳ ಕೇಳಿ ಹರಣ ಹೋಗಲಿಲ್ಲವೋ ಅಕಟ ಹಕಟ. ಅಮ್ಮ, ನಿಮ್ಮ ಬಾಯಿಂದ ಇಂತಹ ಕಠೋರ ನುಡಿಗಳೇ, ಎಲೆ ಇವನ ದೇವತೆಗಳೇ, ಹಸ್ತ ದಿಕ್ಪಾಲಕರೇ, ನನ್ನ ಸತ್ಯಕ್ಕೆ ನೀವೇ ಸಾಕ್ಷಿ. ಅಮ್ಮ, ಇಲ್ಲಿ ಸಪ್ತ ಋಷಿಗಳ ಗೆರೆಗಳನ್ನು ಬರೆಯುವೆನು, ನೀವು ದಯಮಾಡಿ ಇದು ದಾಟಿ ಬರಬೇಡಿ ತಾಯಿ.
ಆಗಲಿ ಲಕ್ಷ್ಮಣ.
ಮಹಾದೇವ ಮಹಾದೇವ ಶಂಭೋ ಮಹಾದೇವ ಮಹಾದೇವ. ಭವಪಾಶನಾಶ ಈಶ ಮಹೇಶ. ಭವಪಾಶನಾಶ ಈಶ ಮಹೇಶ ಭವಭಯ ಶಂಕರನೇ ಶಿವನೇ ಭವಭಯ ಶಂಕರನೇ ಶಂಭೋ ಮಹಾದೇವ. ಢಮ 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 ಢಮರುಗದರ ನಾಟ್ಯಲೋಲ ಶಿವನೇ. ಢಮ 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 ಢಮರುಗದರನೆ ನಾಟ್ಯಲೋಲ ಶಿವನೇ. ಲೋಕವನಲ್ಲವ ಪಾಲಿಪ ದೇವನೇ. ಲೋಕವನಲ್ಲವ ಪಾಲಿಪ ದೇವನೇ. ಕಾಲ ಕಾಲಹರನೇ ಕಾಮಿತಾರ್ಥ ಪ್ರಭುವೇ.
ಭವಪಾಶನಾಶ ಈಶ ಮಹೇಶ ಭವಭಯ ಶಂಕರನೇ ಶಿವನೇ ಭವಭಯ ಶಂಕರನೇ. ಶಂಭೋ ಮಹಾದೇವ ಮಹಾದೇವ. ಕರದಿ ಕಪಾಲವ ಪಿಡಿದವನೇ ಬ್ರಹ್ಮಾಂಡವತ ಬಳಸಿದನೇ. ಅನ್ನಪೂರ್ಣೆಯ ಕರುಣೆಯಲ್ಲೇ ಅನ್ನಪೂರ್ಣೆಯ ಕರುಣೆಯಲ್ಲೇ ದಾರಿದ್ರವತ ನೀಗಿದನೇ. ದಾರಿದ್ರವತ ನೀಗಿದನೆ ಸಾಮಗಾನ ಪ್ರಿಯ ಶಂಕರನೇ. ಸಾಮಗಾನ ಪ್ರಿಯ ಶಂಕರನೇ ಭವಪಾಶನಾಶ ಈಶ ಮಹೇಶ ಭವಭಯ ಶಂಕರನೇ ಶಿವನೇ ಭವಭಯ ಶಂಕರನೇ ಭವಭಯ ಶಂಕರನೇ ಏ ಭವಭಯ ಶಂಕರನೇ ಶಿವನೇ. ಶಂಭೋ ಮಹಾದೇವ ಮಹಾದೇವ. ಭವತಿ ಭಿಕ್ಷಾಂ ದೇಹಿ ಭವತಿ ಭಿಕ್ಷಾಂ ದೇಹಿ. ಭದ್ರೇ, ನಿನಗೆ ಮಂಗಳವಾಗ.
ನಮಸ್ಕರಿಸುವೆನು ಪೂಜ್ಯರೇ.
ಭದ್ರೇ, ನಾನಾದರೂ ಬಹಳ ದೂರದಿಂದ ಬಳಲಿ ಹಸಿದು ಬೆಂಡಾಗಿ ಬಂದಿರು. ನನಗೆ ಹಸಿವಿನ ಬಾಧೆಯು ಬಹಳವಾಗಿ ಬಾಧಿಸುತ್ತಿಲ್ಲ. ಬಂಧಿಸಲು ಏನಾದರೂ ಫಲಹಾರಗಳಿದ್ದರೆ ನೀಡು ಭದ್ರೆ.
ಪೂಜ್ಯರೇ, ನನ್ನ ಸ್ವಾಮಿಯಾದ ಶ್ರೀರಾಮಚಂದ್ರನು ಮೈದುನನಾದ ಲಕ್ಷ್ಮಣನು ಎಲ್ಲಿಯೋ ಹೋಗಿದ್ದಾರೆ. ಅವರು ಬಂದ ನಂತರ ನಾವೆಲ್ಲರೂ ಸೇರಿ ನಿಮಗೆ ಭಿಕ್ಷೆ ನೀಡುವೆವು. ದಯಮಾಡಿ ಅಲ್ಲಿಯವರೆಗೂ ಇಲ್ಲಿಯೇ ವಿಶ್ರಮಿಸಿಕೊಳ್ಳಿ.
ಹಾಗೆ ಹಾಗೆ <laughs> ಅಮ್ಮ, ಎಂತಹ ಜ್ವಾಲೆ ಬಲ ಲಕ್ಷ್ಮಣ, ಮೆಚ್ಚಿದೆ ನಿನ್ನ ಭಕ್ತಿ. ಲೋಕವೇ ಅಚ್ಚರಿ ಪಡುವಂತಹ ಸಪ್ತ ಋಷಿಗಳ ಗೆರೆಗಳನ್ನೇ ಬಂಧಿಸಿರುವೆ ಅಲ್ಲ. ಆಹಾ, ಇರಲಿ, ವೇಳೆ ಆದರೂ ಬಹಳವಾಗುತ್ತಿದೆ. ನಾನು ಈಗಲೇ ಈಗಲೇ ಈಕೆಯನ್ನು ಬರೆದುಕೊಂಡು ಅಪಹರಣ ಮಾಡಲೇಬೇಕು. ಆ ತಾಳಲಾರೆ ತಾಳಲಾರೆ, ಕೈ ಕಾಲುಗಳು ಕಂಪಿಸುತ್ತಿವೆ, ಕಣ್ಣುಗಳು ತಿರುಗುತ್ತಿರುವುದು. ಬೇಗನೆ ಬಂದು ಭಿಕ್ಷೆಯನ್ನು ನೀಡು ಬಂದರೆ ಬೇಗ.
ಪೂಜ್ಯರೇ, ಸ್ವೀಕರಿಸಿ.
ಇನ್ನು ಸ್ವಲ್ಪ ಮುಂದೆ.
ಕ್ಷಮಿಸಿ ಪೂಜ್ಯರೇ, ನನ್ನ ಮೈದುನನಾದ ಲಕ್ಷ್ಮಣನು ಇಲ್ಲಿ ಸಪ್ತರ್ಷಿಗಳ ಆಜ್ಞೆಯನ್ನು ಬರೆದಿದ್ದಾನೆ. ನಾನು ಅದನ್ನು ಯಾವುದೇ ಕಾರಣಕ್ಕೂ ದಾಟುವಂತಿಲ್ಲ.
ಅಮ್ಮ, ನನ್ನಿಂದ ಮುಂದೆ ಸಾಗಲು ಸಾಧ್ಯವಿಲ್ಲ. ನೀನೇನಾದರೂ ಒಂದು ವೇಳೆ ನನಗೆ ಭಿಕ್ಷೆಯನ್ನು ಬಳಿಗೆ ಬಂದು ನೀಡದೆ ಹೋದ ಪಕ್ಷದಲ್ಲಿ ನಾನು ನಿನ್ನ ಕುಟೀರದ ಮುಂದೆ ಪ್ರಾಣತ್ಯಾಗವನ್ನು ಮಾಡಿದ್ದೆ. ಆದರೆ ನಿನಗೆ ದತ್ತಾಪರಾಧದ ದೋಷವು ಬರಬಾರದು. ಆದ್ದರಿಂದ ನೀನಾಗಿ ಬಂದು ನೀಡುವೆಯೋ ಅಥವಾ ನಿನಗೆ?
ಕ್ಷಮಿಸಿ ಪೂಜ್ಯರೇ, ಇದು ಸ್ವೀಕರಿಸಿ.
ಇನ್ನು ಬಳಿಗೆ ಬಾ, ಇನ್ನು ಬಳಿಗೆ ಬಾ, ಇನ್ನೂ ಸ್ವಲ್ಪ ಮುಂದೆ ಬಾ, ಇನ್ನೂ ಸ್ವಲ್ಪ ಮುಂದೆ ಬಾ.
ಹೇ ಸ್ವಾಮಿ,
ಇದೋ ನೋಡು ಔಲುಕ್ಷ ವಂಶ ಕನಸ ಮುನಿ ಚಂದ್ರನ, ಇದೋ ನೋಡು ಈ ದಾನವೇಂದ್ರನ, ಇದೋ ನೋಡು ಹರಿರಾಯ ಗಂಡ ಈ ರಾವಣ ಸಾರ್ವಭೌಮನ ನೋಡು.
ರಾಮಚಂದ್ರ,
ಆನಖಿ ಆಡಿದೆಯ ಈ ಲಂಕೇಶ್ವರನ ಪರಾಕ್ರಮವನ್ನ. ಇನ್ನು ನೀನು ಲಂಕಾನಗರಕ್ಕೆ ಹೆದ್ದವಾಗಿದೆ ಈ ನನ್ನ ಪುಷ್ಪಕ ವಿಮಾನ.
ಹೇ ರಾಮಚಂದ್ರ, ನಿನ್ನ ಮಾತನ್ನು ಕೇಳಿದೆ ನಾನಿದೆಂತಹ ವಿಪತ್ತಿಗೀಡಾದೆನು ಸ್ವಾಮಿ.
ಜಟಾಯು ಬರೋಣಪ್ಪ, ಜಟಾಯು ಜಟಾಯು,
ಯಾರಾದರೂ ಬಂದು ನನ್ನನ್ನು ರಕ್ಷಿಸಬಾರದೆ?
ಏ ಜಟಾಯು ಬರೋದಿಲ್ಲ ಅವನು ಯಾವನು.
ಮಾವನವರಾದ ದಶರಥ ಚಕ್ರವರ್ತಿಗಳೇ, ಮೈದನನಾದ ಲಕ್ಷ್ಮಣನೇ, ಯಾರಾದರೂ ಬಂದು ನನ್ನನ್ನು ಕಾಪಾಡಬಾರದೆ?
ಆನಖಿ ಹತ್ತು ಪುಷ್ಪಕ ವಿಮಾನವನ್ನ.
ಕಾಪಾಡಿ, ಕಾಪಾಡಿ, ಯಾರಾದರೂ.
ಬಂದು ನನ್ನನ್ನು ಕಾಪಾಡಿ. ಈ ದುರುಳನು ನನ್ನನ್ನು ಅಪಹರಿಸಲು ಯತ್ನಿಸುತ್ತಿರುವನು. ಯಾರಾದರೂ ಬಂದು ನನ್ನನ್ನು ಕಾಪಾಡಬಾರದು.
ಯಾರು? ನನ್ನ ಮಿತ್ರ ದಶರಥ ಮಹಾರಾಜನ ಪುತ್ರನಾದ ರಾಮಚಂದ್ರನ ಹೆಸರನ್ನು ಹೇಳಿ ದುಃಖಿಸುತ್ತಿರುವ ತಾವ್ಯಾರು ತಾಯಿ?
ಅಯ್ಯ ಪಕ್ಷಿರಾಜ, ನಾನು ದಶರಥ ಚಕ್ರವರ್ತಿಗಳ ಸೊಸೆಯು, ಶ್ರೀರಾಮಚಂದ್ರನ ಧರ್ಮಪತ್ನಿ. ನನ್ನ ಸ್ವಾಮಿಯು ಇಲ್ಲದ ಸಮಯವನ್ನೇ ಕಾದಿದ್ದು ಈ ದುರುಳನು ನನ್ನನ್ನು ಅಪಹರಿಸಲು ಯತ್ನಿಸುತ್ತಿರುವನು. ನನ್ನನ್ನು ದಯಮಾಡಿ ಕಾಪಾಡು ಪಕ್ಷಿರಾಜ.
ಹೆದರಬೇಡಿ ತಾಯಿ, ಹೆದರಬೇಡಿ. ಎಲ್ಲವೋ ನೀಚ, ಶ್ರೀರಾಮಚಂದ್ರನು ಇಲ್ಲದಿರುವ ಸಮಯದಲ್ಲಿ ಸೀತಾಮಾತೆಯನ್ನು ಅಪಹರಿಸಿಕೊಂಡು ಹೋಗುತ್ತಿರುವ ಯಾರು ನೀನು?
ಏ ಮುದಿಯಂತೆ, ಯಾರು ನೀನು?
ಮೊದಲು ನೀ ಯಾರೆಂದು ಹೇಳು.
ನೀನು ಯಾರೆಂಬುದನ್ನು ಮೊದಲು ಹೇಳು.
ನಾನು ಅತ್ಯಂತ ಪರಾಕ್ರಮಶಾಲಿಯಾದ ಜಟಾಯು. ನೀನು ಯಾರು?
ಜಟಾಯು, ಜಟಾಯು ಅತಿ ಪರಾಕ್ರಮಶಾಲಿ. ಹೇಗಾದರೂ ಮಾಡಿ ಇವತ್ತಿಂದ ಉಪಾಯವಾಗಿ ಮುಂದೆ ಪಾರಾಗಬೇಕು. ಏನೋ ಜಟಾಯು, ನಾವಿಬ್ಬರು ಸಮಬಲವಾದ ಶಕ್ತಿ ಉಳ್ಳವಂಥವರು. ನಾವುಗಳು ನಮ್ಮ ನಮ್ಮ ಶಕ್ತಿ ಎಲ್ಲಿದೆ ಎಂಬುದನ್ನು ಜೀವನ ನೆಲೆಯನ್ನು ಕಡಿದು ಯುದ್ಧ ಮಾಡೋಣ. ಏನು ಹೇಳುವೆ?
ಹಾಗೆ ಆಗಲಿ. ಮೊದಲು ನಿನ್ನ ಜೀವನದ ನೆಲೆ ಎಲ್ಲಿರುವುದೆಂದು ಹೇಳು.
ಏ ಮುದಿಯಂತೆ, ಈ ನನ್ನ ಜೀವನದ ನೆಲೆ ಈ ನನ್ನ ಎಡಗಾಲಂಗರದ ಉಷ್ಟದಲ್ಲಿರುವುದು. ನಿನ್ನ ನೆಲೆ,
ನನ್ನ ಜೀವದ ನೆಲೆಯು ಈ ನನ್ನ ಎರಡು ರೆಕ್ಕೆಗಳಲ್ಲಿರುವುದು.
ಎತ್ತರವಾಗಿ
ಸಿದ್ಧನಾಗು.
ಆನಕಿ ಲಂಕಾನಗರಕ್ಕೆ.
ಅಯ್ಯೋ ಅಯ್ಯೋ ದುರ್ವಿಧಿಯೇ, ನನ್ನನ್ನು ಕಾಪಾಡಲು ಬಂದ ಈ ಪಕ್ಷಿರಾಜನಿಗೂ ಇಂತಹ ದುರವಸ್ಥೆ ಉಂಟಾಯಿತೆ. ಹೇ ಪಕ್ಷಿರಾಜ, ಹೇ ಪಕ್ಷಿರಾಜ, ನನ್ನ ಸ್ವಾಮಿಗೆ ನನ್ನ ಈ ಸಂಗತಿ ತಿಳಿಯುವವರೆಗೂ ನನ್ನ ಪ್ರಾಣ ಪಕ್ಷಿ ಯಾರೇ ಹೋಗದಿರಲಿ, ನಿನ್ನ ಪ್ರಾಣ ಪಕ್ಷಿ ಯಾರೇ ಹೋಗದಿರಲಿ.
ಆನಕಿ, ಹತ್ತು ಪುಷ್ಪಕ ವಿಮಾನವನ್ನ ಹತ್. <laughs>
ಯಾವ ಇವೆಲ್ಲ.